Hello everyone, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ತುಂಬಾ ಸಿಂಪಲ್ ಟಿಪ್ಸ್ನ ಹೇಳ್ತೀನಿ, ಹೇಗೆ ನೀವು ನಿಮ್ಮ ವೊಕ್ಯಾಬ್ಯುಲರಿನ ಬಿಲ್ಡ್ ಮಾಡ್ಬೋದು. Before getting started, I want to let you know, so ಈ ಟಿಪ್ಸ್ನ ಈ ಟಿಪ್ಸ್ನ ನೀವು ದಿನಾಲೂ ಫಾಲೋ ಮಾಡಬೇಕು, vocabulary will be improved. So let's get started. First one, use words in sentences. So ಇದರ ಅರ್ಥ ಏನು? ಸೊ ತುಂಬ ಜನ ಏನಂದರೆ, ಯಾವುದಾದ್ರೂ ಮೂವೀಸ್ ನೋಡುವಾಗ ಅಥವಾ ಆರ್ಟಿಕಲ್ಸ್ ಓದುವಾಗ ಏನಾದರೂ ಹೊಸ ವರ್ಡ್ಸ್ ನೋಡಿದರೆ ಅವರು ರೈಟ್ ಡೌನ್ ಮಾಡ್ತಾರೆ, ನೋಟ್ ಡೌನ್ ಮಾಡ್ತಾರೆ. ಸೊ ನೀವು ಮಾಡ್ತಾ ಇರ್ಬೋದು ಆ್ಯಂಡ್ ಅದರ ಎಕ್ಸಾಂಪಲ್ಸ್ ಬರೀತಾರೆ. So that's that's a very good way. But ಏನಂದರೆ, ನೀವು ಬರೆಯೋದು ಬಿಟ್ಟು ಜಸ್ಟ್ ಬರೆಯೋದಲ್ಲ, ನೀವು ಮಾತಾಡೋದು ಸ್ಟಾರ್ಟ್ ಮಾಡಿ. You start saying those sentences, like start speaking those sentences. Simple ಆಗಿಯೇ ಇರಲಿ, ಬಟ್ ಆ ವರ್ಡಿಂದ ಒಂದು ಸೆಂಟೆನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ಹಾಗೆ ನಿಮ್ಮ ಡೈಲಿ ಕಾನ್ವರ್ಸೇಷನಲ್ಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. For example,
We named him after your eccentric uncle. Uh, what was his name?
So ನೋಡಿದ್ದೀರಲ್ಲ, ಈ ಸೀನಲ್ಲಿ ಎಕ್ಸೆಂಟ್ರಿಕ್ ಅಂತ ಇದೆ. ಸೊ ಎಕ್ಸೆಂಟ್ರಿಕ್ ಇದನ್ನು ನೀವು ಸಿಂಪಲ್ ಆಗಿ ಸೆಂಟೆನ್ಸಸ್ಸಲ್ಲಿ ಯೂಸ್ ಮಾಡ್ಬೋದು, like she's an eccentric professor, ಈ ಥರ ತುಂಬ ಸಿಂಪಲ್ ಆಗಿ. ಸೊ ಈಗ ಹೋಗ್ತಾ ಹೋಗ್ತಾ you can build your vocabulary. Second, learn synonyms and antonyms. So ನೀವು ಯಾವುದಾದ್ರೂ ಒಂದು ವರ್ಡ್ ಕಲ್ತ್ರೆ, ಸೊ ಅದಕ್ಕೆ ಇನ್ನೂ ಇನ್ನೂ ಆಸಮ್, ಇನ್ನೂ ವೆರೈಟಿ ಆಗಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂದರೆ, ನೀವು ಅದರ ಆ್ಯಂಟೋನಿಮ್ಸ್ ಮತ್ತು ಸಿನೋನಿಮ್ಸ್ ಕಲಿಯಿರಿ. ಫಾರ್ ಎಕ್ಸಾಂಪಲ್, ಈಗ ಎಕ್ಸೈಟೆಡ್ ಅಂತ ವರ್ಡ್ಸ್ ಇದೆ. ಸೊ ಇದಕ್ಕೆ ಸಿನೋನಿಮ್ಸ್ ಏನು? You can say you can say energetic, you can say thrilling, you can say captivating. ಈ ಥರ ಸಿನೋನಿಮ್ಸ್ನ ಯೂಸ್ ಮಾಡ್ಬೋದು. So it makes you makes your sentence little more advance ಅಂತ ಹೇಳ್ಬೋದು. ಹಾಗೆ ಆ್ಯಂಟೋನಿಮ್ಸ್. ಸೊ ಈಗ ಎಕ್ಸೈಟಿಂಗ್ನ ಆ್ಯಂಟೋನಿಮ್ಸ್, ಎಕ್ಸೈಟೆಡ್ ಆರ್ ಎಕ್ಸೈಟಿಂಗ್ನ ಆ್ಯಂಟೋನಿಮ್ಸ್ ಏನು? ನೀವು ಈ ಥರ ಹೇಳ್ಬೋದು, ಬೋರಿಂಗ್ ಹೇಳ್ಬೋದು, ಡಲ್ ಹೇಳ್ಬೋದು, ಅನ್ಇಂಟ್ರೆಸ್ಟಿಂಗ್ ಹೇಳ್ಬೋದು, ಮುಂಡೇನ್ ಹೇಳ್ಬೋದು. ಸೊ ಈ ಥರ ಸೊ ಈ ಥರ ಆ್ಯಂಟೋನಿಮ್ಸ್ ನೀವು ಯೂಸ್ ಮಾಡ್ಬೋದು. Third, avoid extreme adjectives. So ಏನು ಎಕ್ಸ್ಟ್ರೀಮ್ ಅಡ್ಜೆಕ್ಟಿವ್ಸ್ ಅಂದರೆ, ಇವಾಗ ನಾವು ವೆರಿ ಅಂತ ಯೂಸ್ ಮಾಡ್ತೀವಲ್ಲ, ತುಂಬ ವೆರಿ ವೆರಿ ಅಂತ ಯೂಸ್ ಮಾಡ್ತೀವಲ್ವ, ಸೊ ಅದು ತುಂಬಾ ತುಂಬಾ ಓವರ್ಲಿ ಯೂಸ್ಡ್ ಆಗುತ್ತೆ. ಸೊ ಅದನ್ನು ನೀವು ಅವಾಯ್ಡ್ ಮಾಡಿ ಒಂದು ವರ್ಡ್ ಮಾಡ್ಬೋದು. ಲೈಕ್ ಇವಾಗ ನಾವು ವೆರಿ ವೆರಿ ಟೈರ್ಡ್ ಹೇಳುವಾಗ ಎಕ್ಸಾಸ್ಟೆಡ್ ಅಂತ ಹೇಳ್ತೀವಲ್ಲ, ಸೊ ಆ ಥರ ನೀವು ರಿಪ್ಲೇಸ್ ಮಾಡ್ಬೋದು, ಸ್ವ್ಯಾಪ್ ಮಾಡ್ಬೋದು ವೆರಿನ. ಹಾಗೆ ಇವಾಗ ವೆರಿ ಸ್ಯಾಡ್ ಹೇಳುವಾಗ ಹಾರ್ಟ್ ಬ್ರೋಕೆನ್ ಅಂತ ಹೇಳ್ತೀವಿ. ಹಾಗೆ ವೆರಿ ಆ್ಯಂಗ್ರಿ ಹೇಳುವಾಗ ನೀವು ಫ್ಯೂರಿಯಸ್ ಅಂತ ಸಹ ಹೇಳ್ಬೋದು. ಸೊ ಈ ಥರ ಎಕ್ಸ್ಟ್ರೀಮ್ ಅಡ್ಜೆಕ್ಟಿವ್ಸ್ನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ and replace them with other words. So I hope ನಿಮಗೆ ಈ ವಿಡಿಯೋಸ್ ಇಂಟ್ರೆಸ್ಟಿಂಗ್ ಅನಿಸ್ತು and it was helpful for you. Make sure you practice it every day. And ಹೀಗೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ English Partner Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.